ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾವು ಎಲ್ಲಿ ಬಂದೇವು ಅಂದ್ರೆ ಈಗ ನಮ್ಮ ಹುಬ್ಬಳ್ಳಿಯಾಗಿರುವಂತಹ ಒಂದು ಟೂರಿಸ್ಟ್ ಪ್ಲೇಸ್ಗೆ ಬಂದೇವಿ. ಅದು ಯಾವ್ದು ಅಂತ ಹೋಗಿ ನೋಡೋಣ ಬರ್ರಿ. ಎಲ್ಲಿ ಹೋದ್ರಲ್ಲಿ ಬರೀ ಟಿಕೆಟ್ ರೊಕ್ಕ ಬಿಡೋದಾಗೈತೆ ನಮ್ಗೆ. ನೋಡ್ಬೇಕಾ. ನೃಪತುಂಗ ಬೆಟ್ಟ.
ನೃಪತುಂಗ ಬೆಟ್ಟ ಹುಬ್ಬಳ್ಳಿ. 20 ರೂಪಾಯಿ ಎಂಟ್ರಿ ಫೀಸ್. ಅಂಥದ್ದು ಏನೈತಿ ಇದ್ರೊಳಗೆ? 20 ರೂಪಾಯಿ ವರ್ತಬಲ್ ಪ್ಲೇಸ್ ಐತಿಲ್ಲ. ಈಗ ಮುಂದೆ ಹೋಗಿ ನೋಡೋಣ. ಐತಿ ಪ್ಲೇಸ್, ವ್ಯೂ ಕಾಣಕತ್ತೈತಿ. ಆದ್ರೆ ಸನ್ಸೆಟ್ ವ್ಯೂಗೆ ಬರ್ಬೇಕಂತಿಲ್ಲಿ. ಸನ್ಸೆಟ್ ಆಗಕ್ಕೆ ಇನ್ನೂ ಒಂದೂವರೆ ತಾಸು ಐತಿ. ಒಂದೂವರೆ ತಾಸು ಇಲ್ಲಿ ಟೈಮ್ ಇಲ್ಲ ನಮಗೆ. ಇಲ್ಲಿಂದ ಹುಬ್ಬಳ್ಳಿ ಪೂರಾ ಕಾಣ್ತದ. ಅದು ಹುಬ್ಬಳ್ಳಿ ಪೂರ್ತಿ ನೋಡ್ಬೋದು. ಹೋಗುಂಬರ್ರಿ, ಮ್ಯಾಲೆ ಏನೈತಿ ಹೋಗಿ ನೋಡೋಣ. ಇಲ್ಲಿ ನಮ್ಮದು ಪ್ಲ್ಯಾನಿಂಗ್ ಇದ್ದಿದ್ದಿಲ್ಲ, ನಾವು ಕುಂದಗೋಳಕ್ಕೆ ಹೋಗಿದ್ವಿ. ಹಿಂಗಾಗಿ ಹೊಳ್ಳಿ ಬರ್ಬೇಕಾರೆ ಇಲ್ಲಿ ಹೋಗಿ ಬಂದ್ರ ಅಂತೇಳಿ ಬಂದೇವಿ. ಬೈಕ್ನಾಗ ಹೋಗಿ ಮಕ ಅಂಕು ಫುಲ್ ಬ್ಲ್ಯಾಕ್ ಆಗ್ಬಿಟ್ಟೈತಿ. ಇಲ್ಲಿಂದ ಹುಬ್ಳಿ ವ್ಯೂ ಪೂರಾ ಕಾಣ್ತೈತಿ. ನಿಮ್ಗೆ ಮುಂದೆ ಹೋಗಿ ತೋರಿಸ್ತೀನಿ. ಕಾಣಕತ್ತೈತಿ ನಮ್ಗೆ, ಆದ್ರೆ ಇಲ್ಲಿ ತೋರಿಸಿದ್ರೆ ಈಗ ಕ್ಯೂರಿಯಾಸಿಟಿ ಅನ್ನೋದು ಹೋಗ್ಬಿಡ್ತೈತಿ. ಹಿಂಗಾಗಿ ಮುಂದೆ ಹೋಗಿ ತೋರಿಸ್ತೀನಿ ಬರ್ರಿ. ಚಲೋ ಐತಿ ನೇಚರ್, ಗಿಡಗಳು ಭಾಳ ಹಚ್ಚಾರ, ಚಲೋ ಐತಿ, ಪೀಸ್ಫುಲ್ ಆಗೈತಿ. ಹೋಗಿ ತೋರಿಸ್ತೀನಿ ಬರ್ರಿ ನಿಮ್ಗೆ ಮುಂದೆ ಪ್ಲೇಸ್. ಹಾಂ, ಬೈಕ್ ಇಲ್ಲಿ ಬಿಡ್ಬೇಕಿತ್ತಾರ. ಇಲ್ಲಿ ಮಸ್ತ್ ಕಾಣ್ತಾವ, ಮಸ್ತ್ ಬರ್ತಾವ ಫೋಟೋ ಇಲ್ಲಿ. ಈ ಕುರ್ಚಿ ಮ್ಯಾಗ ಕುಂತ ತಕೊಂಡ್ರೆ ಜಂಗಲ್ ಇದ್ದಂಗೆ ಐತೆ. ಆದ್ರೆ ಇದು ನೋಡಾಕಿಲ್ಲದು ಪೂರಾ ಮ್ಯಾಗ ಹತ್ತಿದ್ರೆ ಅದ್ರ ಕಲ್ಲಿಂದ ಐತಿ ಪೂರಾ ಗುಡ್ಡ. ನಂದು ಇಲ್ಲಿ ಏನು ಪ್ಲ್ಯಾನಿಂಗ್ ಇದ್ದಿದ್ದಿಲ್ಲ. ಇವತ್ತು ಬರ್ಬೇಕ ಹಂಗೆ ನೋಡಿದ್ನಿ ಆಗಲೇ. ಮೊನ್ನೆ ನೋಡಿದ್ದೆ, ಇವತ್ತಲ್ಲ ಮೊನ್ನೆ ನೋಡಿದ್ದೆ. Near tourist place Dharwad Hubballi ಅಂತ ಹೇಳಿ ಇದ ಬಂದಿತ್ತು ಅದ್ರೊಳಗೆ. ಇನ್ನು ಕುಂದಗೋಳಕ್ಕೆ ಹೋಗೋದೆಲ್ಲ ನೋಡೋಣ ಹೊಳ್ಳಿ ಬರ್ಬೇಕಾರೆ. ಮಸ್ತ್ ಐತಲ್ಲ ಕಲ್ಲು, ಪೂರಾ ಗುಡ್ಡನ ಐತಿ, ದೊಡ್ಡದೈತಿ ಅದು. ಪಾರ್ಕ್ ಗತೆ ಮಾಡ್ಯಾರ. ಕಪಲ್ಸ್ ಭಾಳ ಮಂದಿ ಬಂದಿರ್ತಾರೆ ಇಲ್ಲಿ.
ಹೋಗೇ ಬಿಡ್ತಾವ ಹೊಳಿ.
ಸ್ಟಿಕ್ ತಂಬರ್ಲಿಲ್ಲ ನಾನು. ಇಲ್ಲಿ ಭಾಳ ಮಂದಿ ಬಂದಾರ. ಪ್ಲೇಸು ವರ್ತೇಬಲ್ ಐತಿ. ಇಲ್ಲಿ ಏನೋ ಗಾರ್ಡನ್ ಗತಿ ಮಾಡಿ ಚಲೋ ಮಾಡ್ಯಾರ. ಸನ್ಸೆಟ್ ವ್ಯೂ ಐತಿ ಇದು. ಸನ್ಸೆಟ್ ವ್ಯೂಗೆ ಹೆಸರುವಾಸಿ. ನಮ್ಮ ಹುಬ್ಳಿಯಿಂದ ಜಸ್ಟ್ ಒಂದು 12 ಕಿಲೋಮೀಟ್ರ್ ಐತಿ. ಸಾರಿ, ನಮ್ಮ ಊರಿಂದ. ಆಟೋದ ಅದಾವ ಅದಾವ ಬಾಲಿ ಇಲ್ಲೆಲ್ಲ. 20 ರೂಪಾಯಿ ಅದಕ್ಕೆ ಇಸ್ಕೊಂಡ್ರ ಅವ್ರು. ಆಟೋದ ಅದು ಇದು ಮಾಡ್ಯಾರ ಅಂತ ಹೇಳಿ. ಹಚ್ಚ ಹಸಿರು, ಈ ಹಸಿರು ನೋಡೋದ ಒಂದು ಮಸ್ತ್.
ಆಡು ಆಡು. ಎಂಟ್ರೆನ್ಸ್ ಫೀಸ್ ಬರೀ 20 ರುಪೀಸ್. ಹಾಂ.
ಮೊನ್ನೆ ಆಟ ಹೊಡಿತಿದ್ವಲ್ಲ ಊರಾಗ, ತಲಿ ತಿರುಗಿ ಬಿಟ್ಟಿದ್ದೆ ಪಾರ್ಕ್ನಾಗ.
ಹಾ.
ಬರೀ ಇದ್ರಾಗ ಜಗತ್ ಚೂದಾಗ ಆಡಿ ತಲಿ ತಿರುಗಿ ಬಿಟ್ಟಿದ್ದೆ.
ಹಾ.
ಮತ್ತೆ ಬಾ ಆಡು ಮಹೇಂದ್ರ.
ಏನ್ ಆಡೋಣ?
20 ರೂಪಾಯಿ, 20 ರೂಪಾಯಿ, 20 ರೂಪಾಯಿ, 20 ರೂಪಾಯಿ ಆಡ. ಮಸ್ತ್ ಐತ ಇರ್ತಾ ಇದ್ದ ನೋಡ, ಅದು ಅರ್ಥ ಇರ್ತಾವ ಪ್ಲೇಸ್ ಅದ. ಸಣ್ಣ ಹುಡುಗರು ಬಂದಾರ ಎಲ್ಲಾರು, ಚಲೋ ಅದಾವ ಪ್ಲೇಸ್. ಕುದುರೆ ಆಡ್ತೀಯ? ಆಡು. ಹಗರ್ಲಿ ಮುರುಗ್ರ ಕುದುರೆ. ವಾವ್, ಮಸ್ತ್ ಐತಲ್ಲ?
ಹ್ಮ್.
ಮಸ್ತ್ ಐತ. ಆದ್ರೆ ನಾವು ಆಡುವಲ್ಲಿ ನಾವು ಕಾಡ್ ಕತ್ತೆಗೇವಿ, ಸಣ್ಣ ಹುಡುಗರು ಆಡುವು. ಆದ್ರೆ ಮತ್ತೆ 20 ರೂಪಾಯಿ ಕೊಟ್ಟೆ ಕೊಡೋದು ಆಡಾಕ.
ನಾವು ಸಣ್ಣ.
ಮಸ್ತ್ ಅಂದ್ರೆ ಮಸ್ತ್ ಐತಿ ಪ್ಲೇಸ್, ಚಲೋ ಐತಿ. ಆಡುವಾರ ಪ್ರವೀಣ್ ನೀನು?
ಹಾ, ಆಡೋಣಪ್ಪ.
ಇದ್ಯಾ ಭಾಷೆಲಿ?
ಇದು ನಮ್ಮ ಹುಬ್ಳಿ ಭಾಷೆ.
ಹಗರ್ಪ ಮಕ್ಕ ಹೊಡ್ಕೊಂಡಿ ಪ್ರವೀಣ್ ಕುಮಾರ. ಮತ್ ನಾಳೆ ಕಟಿಂಗ್ ಮಾಡ್ಬೇಕು ಇನ್ನು. ಹಗರ್ಲಿ ಕಾಸ್ ಕಿಟ್ಟಕ್ಕ ವಾವ. ಸಾಕ್ ಬಿಡ, ಸಾಕೆ.
ಹುಬ್ಬಳ್ಳಿ ಒಳಗ ಧಾರವಾಡ ಒಳಗ ಇದ್ದರಿಗೆ ಒನ್ ಡೇ ಟ್ರಿಪ್ ಮಾಡಕ್ ಮಸ್ತ್ ಐತಿ ಪ್ಲೇಸ್. ಆಟ ಆಡಕ್ ಎಲ್ಲ ತರ ಇದು ಅದಾವ ಹುಡುಗರಿಗೆ.
ಹುಡುಗರಿಗೆಲ್ಲ ಆಟ ಆಡಕ್ಕೆ, ಜೋಕಾಲಿ ಆಡಕ್ಕೆ.
ಹಾ.
ಎಲ್ಲ ತರದ.
ಈ ಕಡೆ ಹೊಳ್ಳಿ ಹೇಳ, ಅದನ್ನ ಚಂದ ಹೇಳುದು ಹೇಳ. ಹೇಳ ನಿಂದ ನೀನ ಹೇಳ.
ಆಟ ಆಡಕ್ಕೆ ಹುಡುಗರು, ಸಣ್ಣ ಹುಡುಗರಿಗೆ, ಆಮೇಲೆ ಜೋಕಾಲಿ, ಆಮೇಲೆ ತಿರುಗುಂಡಿ, ಜಾರುಗುಂಡಿ.
<laughs> ತಿರುಗುಂಡಿ, ಬಂಡಿ ಎಲ್ಲ ಅದಾವ. ಕಪಲ್ಸ್ಗಳಿಗೂ ಒಂಥರ ಚಲೋ ಪ್ಲೇಸ್ ಐತಿ. ನಾವು ಆಗಲಿಂದ ಎಲ್ಲ ಅವ್ರನ್ನ ನೋಡತ್ತೀವಿ, ಹುಡುಗರ್ನ ಯಾರು ನೋಡವಲ್ವಿ ನಾವು ಹುಡುಗರು ಅಂದ್ರೆ ಇಲ್ಲಿ.
ಮಕ ಅಂಕು ಫುಲ್ ಬ್ಲ್ಯಾಕ್ ಆಗ್ಬಿಟ್ಟತ್ರಿ. ಈಗ ಬೈಕ್ ತೊಗೊಂಡು ಅಡ್ಡಾಡಿ ಬಂದೇವಿ. ಹಿಂಗಾಗಿ ಫುಲ್ ಸ್ಮಾರ್ಟ್ ಅದಾನ್ರಿ ಅವ. ಅವ್ನ ಬಗ್ಗೆ ವರ್ಣನೆ ಮಾಡಕ್ ಆಗಲ್ಲ ನಮಗೆ.
ನೇಚರ್ ಮಾತ್ರ ಬೆಂಕಿ ಐತ್ರಿ, ಗಿಡಗಳು ಮಸ್ತ್ ಅದಾವ. ಏನ್ ಬಿಡ್ರಿ, ನಮ್ಮ ಸುತ್ತಮುತ್ತನ ಪ್ಲೇಸ್ಗಳು ನೋಡುವಂಥವು ಭಾಳ ಅದಾವ, ಅದು ನಮ್ಗೆ ಗೊತ್ತಿಲ್ಲ ಅಷ್ಟೇ. ಇಲ್ಲೇ ಒಂದು ಮಸೂತಿ ಇದ್ದಂಗೆ ಐತಿ. ಇನ್ನೂ ಎಷ್ಟು ಹೆಂಗೈತಿ ಏನೋ ನೋಡ್ರಿ, ಹೆಂಗೈತಿ ಪೂರಾ ಮಸ್ತ್ ಐತಿ ಪ್ಲೇಸ್. ಹೋಗೋಣ ಬರ್ರಿ, ಮುಂದೆ ಹೋಗಿ ಏನೈತಿ ನೋಡೋಣ. ಸನ್ಸೆಟ್ ವ್ಯೂ ಮಟ್ಟ ಇರ್ಬೋದು ಅನ್ಕೊಂತೀವಿ ನಾವು. ಸನ್ಸೆಟ್ ನೋಡೇ ಹೋದ್ರಾತ. ನಾವು ಇಷ್ಟ ಐತಿ ಅಂತ ಅನ್ಕೊಂಡಿದ್ದಿಲ್ಲ, ಚಲೋ ಐತಿ ಒನ್ ಡೇ ಟ್ರಿಪ್ ಮಾಡಕ್ಕೆ. ಇಲ್ಲೇ ದೇವಸ್ಥಾನ ಐತೆ ಒಂದು, ಆದ್ರೆ ದೇವಸ್ಥಾನ ಕ್ಲೋಸ್ ಮಾಡ್ಯಾರ ಅನ್ಸುತ್ತೆ. ದೇವಸ್ಥಾನ ಕ್ಲೋಸ್ ಆಗೈತಿ. ಕುರ್ಚಿ ಗಿರ್ಚಿ ಮಸ್ತ್ ಅದ. ಇಂಥದ್ರ ಫೋಟೋ ಶೂಟ್ ಮಸ್ತ್ ಆಕಾವ. ಇಲ್ಲಿ ಹೋಗುಂಬಾರೋ ಈ ಕಡೆ ದಾಟಿ ಬ್ಯಾಡ ಬಾರಪ್ಪ, ರಾಡೈತಿ. ಆ ಕಡೆ ಹೋದ್ರೂ ವ್ಯೂ ಕಾಣಿಸ್ಬೋದ. ಎಲ್ಲೇ ಇಲ್ಲಿ ಹೋಗುಂಬಾ ನಡಿ, ಅಲ್ಲಿ ಹೋಗಿ ತೋರ್ಸು ಐತಿ. ಆದ್ರೆ ಕಾಣಿಸೋದು ಗಿಡಗಳು ಮರಿ ಆಗ್ಯಾವ. ಪ್ಲೇಸ್ ಒಂಥರ ಜಂಗಲ್ ಮಸ್ತ್ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ಹಳೇ ಕಾಲದ ಟ್ಯಾಂಕ್ ಇದೆ, ನೀರಿನ ಟ್ಯಾಂಕ್ ಅನ್ಕೊಂತಾನ ಇದನ್ನ. ಮಸ್ತ್ ಐತಿ ಪ್ಲೇಸ್. ಯಾವುದು ಗಂಧದ ಗಿಡ? ಯಾವ್ದು?
ಗಂಧ, ಗಂಧ.
ಯಾವ್ದು? ನವಿಲ್ ಐತಿ ನೋಡ್ರಿ, ನಿಮ್ಗೆ ಕಾಣಕತ್ತದನ ನವಿಲ್ ಐತಿ ಇಲ್ಲಿ. ಆದ್ರೆ ಅದು ಹೋದಿ ಓಡೇ ಬಿಡ್ತೈತಿ. ಇಲ್ಲ ಐತಿ ನೋಡ್ರಿ ಇಲ್ಲಿ. ಹಗರ್ಕ ಹೋಗುಂಬಾ ಅಲ್ಲೇ, ಅಲ್ಲಿ ಹೋಗಿ ತೋರಿಸ್ತೈತೆ ತಡ್ರಿ ನಿಮ್ಗೆ ಅದಿದ್ರೆ. ಇಲ್ಲ ಐತಿ ನೋಡ್ರಿ ನವಿಲು, ಹಾರ್ತದ ಅನ್ಸತ್ತದ. ನವಿಲ್ ಐತಿ, ಓಡ್ತದ್ರಿ ಅದು, ಹಾರ್ತದ ಈಗ ಹೋಗುತ್ತೆ ಗಿಡದಾಗ ಹೊಕ್ಕೊಂತ. ವ್ಯೂ ಮಸ್ತ್ ಐತಿ. ಇಲ್ಲಿ ಯಾವ ಯಾವ ಹಳೆ ಬಿಲ್ಡಿಂಗ್ ಅದಾವ, ಎದ್ರಿಗೂ ಗೊತ್ತಿಲ್ಲ ಇವು. ಗಿಡಗಳು ಮಸ್ತ್ ಬೆಳ್ಸ್ಯಾರ, ಚಲೋ ಐತಿ ನೇಚರ್, ಮಸ್ತ್ ಐತಲ್ಲ. ಪೂರಾ ಹಚ್ಚ ಹಸಿರು ಕಾಡು. ಇಲ್ಲಿ ಏನೋ ಇತ್ತನ ಇದು.
ಕಾಡನ್ನು ಉಳಿಸಿ, ನಾಡನ್ನು ಉಳಿಸಿ.
ನಾಡು ಬೆಳೆಸಿ. ಇಲ್ಲಿ ಹಾವುಗಳು ಬರ್ತಿರ್ತಾವ್ರಿ ಆಗಾಗ, ನೋಡ್ಕೊಂಡು ಅಡ್ಡಾಡ್ರಿ ಕಾಲಾಗ. ಚಲೋ ಐತ್ರಿ ನೇಚರ್, ಬೆಂಕಿ ಐತಿ, ಮಸ್ತ್ ಐತಿ. ಕುರ್ಸು ವ್ಯೂ ಒಂದ್ ಸೈಡಿಂದ ಈ ಗುಡ್ಡದ ಮ್ಯಾಗ ಬಂದ್ರ ಕಾಣ್ತತ್ರಿ. ಈಗ ತೋರಿಸ್ತಾ ನೋಡ್ರಿ ನಿಮಗ, ಮಸ್ತ್ ಐತಿ. ಹುಬ್ಳಿ ಸಿಟಿ ಕಾಣ್ತತಿ ಒಂದ್ ಸೈಡಿಂದ. ನೋಡ್ರಿ, ಪೂರಾ ವ್ಯೂ ಐತಿ, ಅದ್ರ
ಅದಾವ, ನಮಗೆ ವಿಡಿಯೋ ಮಾಡೋದು ಅನುಕೂಲ ಆಗಂಗಿಲ್ಲ. ಹಿಂಗೆ ನೋಡಿದ್ರೆ ಹಿಂಗೆ ಇಲ್ಲೇ ಪೂರಾ ಕಾಲ್ದಾರಿ ಮಾಡ್ಯಾರ. ಮತ್ತೊಂದು ನೃಪತುಂಗ ಬೆಟ್ಟ, ನಾ ಹೇಳಿದ್ ನಿನಗೆ.
ನಾವು
ಮಸ್ತ್ ಐತಿ ಪ್ಲೇಸ್.
ನವಿಲ್ ಮಾತ್ರ ಜಗ್ಗದವ್ರಿ ಇಲ್ಲಿ. ನೋಡ್ರಿ, ಇಲ್ಲಿ ಕಾಣಕತ್ತಾವ ನಿಮ್ಮ ನವಿಲು. ಪ್ಲೇಸ್ ಅನ್ನಾವತೈತ್ ಬಿಡಿ. ನವಿಲ್ ಭಾಳ ಅದಾವ ಇಲ್ಲಿ. ಎಷ್ಟು ಚಂದ ಇದ್ವು, ಗಾಡಿ ತೊಗೊಂಬಂದ್ಬಿಟ್ಟಪ್ಪ ಅವ, ಹೋಗ್ಬಿಟ್ಟ ಒಳಗೆ. ಇವು ಗಣ್ಣ ಇಲ್ಲ ಹೆಣ್ಣವಿಲ್ಲ ರೆಕ್ಕಿದ್ದಿದ್ದು ಏನಲ್ಲ, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಈಗ ಇಲ್ಲೆಲ್ಲ ಈ ಸೈಡ್ ಪಾರ್ಟ್ ಆತೀಗ. ಈಗ ಈ ಸೈಡ್ ಪಾರ್ಟಿಗೆ ಎಕ್ಸ್ಪ್ಲೋರ್ ಮಾಡೋಣ. ಅಂದ್ರೆ ಈ ಕಡೆ ದೊಡ್ಡದೈತೆ ಪಾರ್ಕ್, ಅಲ್ಲಿ ಹೋಗಿ ತೋರ್ಸ್ಕೊಂಬರ್ರಿ. ಪ್ರಾಣಿಗಳ ಏನು ಮಾಡ್ಯಾರ, ಏನಂತಾರ ಅವಕ್ಕೆ ಅಲ್ಲಲ್ಲೇ ಇದನ್ನ ಮಾಡ್ಯಾರ. ಇಲ್ಲಿ ವ್ಯೂ ಪಾಯಿಂಟ್ ಐತಿ, ಮ್ಯಾಗ ಹತ್ತಿ ನೋಡಿದ್ರೆ ವ್ಯೂ ಕಾಣ್ತೈತಿ. ಮ್ಯಾಗ ಹೋಗಿ ತೋರಿಸ್ತೀನಿ ನಿಮ್ಗೆ ಈಗ ಹೆಂಗೆ ಕಾಣ್ತೈತಿ ನೋಡ್ರಿ. ಪಾರ್ಕ್ ಬೆಂಕಿ ಐತಿ, ಮ್ಯಾಲ ಹೋಗಿ ನೋಡೋಣ ಬರ್ರಿ ಹೆಂಗೆ ಕಾಣ್ತೈತಿ ಅಂತ ಹೇಳಿ. ಇಲ್ಲಿ ಇನ್ನೂ ಎಷ್ಟು ದೊಡ್ಡದೈತಿ ಅದು, ಅಲ್ಲಿನೂ ಐತಿ ಮತ್ತೆ ಜಾಗ, ಅಲ್ಲಿ ಹೋಗ್ಬೋದು. ಇಲ್ಲಿ ಕುಂದ್ರಾಕ್ ಮಾಡ್ಯಾರ. ಮ್ಯಾಗ ಹತ್ತೋ ಸಾವ್ಕಾರ ನೋಡೋಣ. ಹುಬ್ಬಳ್ಳಿ ಅಲ್ಲಿ ಕಾಣ್ತೈತಿ, ಬರ್ರಿ ಇನ್ನು. ಕುಟುಕ ಒಂದು ರೀಲ್ಸ್ ಮಾಡಕ್ಕಂತ ಹೇಳಿ ಬಂದ್ವಿ. ಅಜ್ಜಿ ನೋಡಿದ್ರೆ ಕೈ ಮುರ್ಕೊಂಡು ಕುಂತ್ಬಿಟ್ಟಾಳ. ಹಂಗಾಗಿ ಡಿಸಪಾಯಿಂಟ್ ಆದ್ವಿ ನಾವು. ಅಲ್ಲಿ ಹೋಗುಂ ಬರ್ರಿ. ಪಾರ್ಕ್ ಭಾಳ ಅಂದ್ರೆ ಭಾಳ ದೊಡ್ಡದೈತಿ. ಒನ್ ಡೇ ಟ್ರಿಪ್ ಮಾಡಕ್ಕೆ ಹೇಳಿ ಮಾಡಿಸಿದ ಪ್ಲೇಸ್ ನಮ್ಮ ಧಾರವಾಡ-ಹುಬ್ಬಳ್ಳಿ ಜನತೆಗೆ. ಮತ್ತು ಲೋಕಲ್ ಯಾರು ಬರ್ತಾರಲ್ಲ ಅವ್ರಿಗೆಲ್ಲರಿಗೂ ಹೇಳಿ ಮಾಡಿಸಿದ ಪ್ಲೇಸ್ ಐತಿ. ಮಸ್ತ್ ಐತಿ ಪ್ಲೇಸ್. ಮಿಂಚು ಹಕ್ಕಿಗಳು ಮತ್ತೇನದಾವು ಕುಂದ್ರಾಕ ಗಿಂದ್ರಾಕ ಜಗ್ ಮಾಡ್ಸ್ಯಾರ ಇಲ್ಲಿ. ಇಲ್ಲಿ ಉಡ ಉಡ ಅದಾವಂತ್ರಿ ಇಲ್ಲಿ. ಈಗ ಟೈಮ್ 5 ಗಂಟೆ ಆಗೈತಿ. ಈಗ ಸನ್ಸೆಟ್ ವ್ಯೂ ಕಾಣಿಸ್ಬೋದು. ಹೋಗುಂ ಬರ್ರಿ, ಅಲ್ಲಿ ತೋರಿಸ್ತೇವೆ ನಿಮಗೆ. ಇಲ್ಲಿ ನೋಡ್ರಿ, ಪ್ಲೇಸ್ ಮಸ್ತ್ ಐತಿ ಅದು. ಈ ಕಡೆ ವ್ಯೂ ಕಾಣ್ತೈತಿ. ವ್ಯೂ ಪಾಯಿಂಟ್ ಅನ್ನಕ ಈಗ ಸನ್ಸೆಟ್ ಟೈಮ್ ಆಗೈತಿ. ನೋಡುಂ ಬರ್ರಿ, ಕಾಣ್ತೈತಿ ಮೇಲು. ವಿಡಿಯೋ ಮಾಡಿ ತೋರಿಸ್ತೇನೆ ನಿಮಗೆ. ಅಲ್ಲೇ ಐತಿ ಬಾಯಿ sunset place. Wow, super, mind blowing, excellent, wonderful. ಮತ್ತು ಮದ್ಯಪಾನ ನಿಷೇಧಿಸಲಾಗಿದೆ. ಮತ್ತು ನೀವು ಏನರ ತೊಗೊಂಬಂದಿರಿ ಒಂದೆರಡು ಬಾಟ್ಲಿ ದೊಡ್ಡ ಯಾವುದು ತೊಗೊಂಬಂದ್ಲಂಗೆ ಫ್ಯಾಮಿಲಿ ಕರ್ಕೊಂಬಂದು ಅಡುಗೆ ಕಟ್ಕೊಂಬಂದು ಊಟ ಮಾಡ್ರಿ ಬೇಕಾದಂಗೆ. ಅಲ್ಲಿಂದ ಇಲ್ಲಿ ಬಂದು ಈ ವ್ಯೂ ಪಾಯಿಂಟ್ ನೋಡಕ್ಕೆ ಬಂದೇವಿ. ಮಸ್ತ್ ಐತಿ, ಆದ್ರೆ ಇನ್ನೂ ಲೇಟ್ ಆಗ್ಬೇಕಿತ್ತು. ವ್ಯೂ ಪಾಯಿಂಟ್ ಅಂದ್ರೆ ಸನ್ಸೆಟ್ ಆಕಿತ್ತು, ಮಸ್ತ್ ಕಾಣ್ತಿತ್ತು. ಈಗ ಇದ್ರ ಮ್ಯಾಗ ಹತ್ತಿ ತೋರಿಸ್ತೇವೆ ತಡ್ರಿ ನಿಮಗೆ.
ನೋಡ್ರಿ, ಇಲ್ಲಿ ಹುಬ್ಬಳ್ಳಿ ಪೂರಾ ಕಾಣ್ತೈತಿ ಆಲ್ಮೋಸ್ಟ್. ಉಣಕಲ್ ಕೆರೆ ನೋಡ್ರಿ, ಎಷ್ಟು ಕ್ಲಿಯರ್ ಕಾಣ್ತೈತಿ, ಎಷ್ಟು ದೊಡ್ಡದೈತಿ ಅನ್ನೋದು ಗೊತ್ತಾಗೈತಿ. ಈಗ ನಾನು ಇದ್ರ ಮ್ಯಾಲೆ ನಿಂತಾನೆ, ಹತ್ತಿ ಬೀಳ್ತಾನ ಅನ್ನೋ ಇದಕ್ಕಾಗಿ ನಿಂತಾನೆ. ಮಸ್ತ್ ಕಾಣತೈತಿ. ಸಾಕು ಬರ್ರಿ. ವ್ಯೂ ಪಾಯಿಂಟ್ ಇಷ್ಟ ನೋಡ್ರಿ. ವ್ಯೂ ಪಾಯಿಂಟ್ ಇದೇ ಇಷ್ಟ ಅನ್ನಕೇನ್ರಿ, ಈ ಪಾರ್ಕ್ ಮಸ್ತ್ ಐತಿ. ಈ ವ್ಯೂ ಪಾಯಿಂಟ್ ನೋಡಕ್ ಆಗಲಿಲ್ಲ ಅಂದ್ರೂ ಈ ಪಾರ್ಕ್ ಎಕ್ಸ್ಪೀರಿಯನ್ಸ್ ಮಾಡಕ್ಕಾರ ಬರಬೇಕು ಇಲ್ಲಿ. ಇಲ್ಲಿ ಏನೈತಿ ಬಾರ, ಇಲ್ಲಿ ಹೋಗಿ ನೋಡೋಣ. ಇಲ್ಲಿ ಏನೈತಿ? ಇಲ್ಲೇನ ಮುಳ್ಳಿನ ಗಂಟಿ ಇದನ್ನ ಹಾಕ್ಯಾರ, ಹೋಗಿ ನೋಡೋಣ ಬಾ ಇಲ್ಲಿ.
ಸನ್ಸೆಟ್ ನೋಡಕ ಅಲ್ಲಿಂದ ಇಲ್ಲಿ ಮಟ ಬಂದಿದ್ವಿ ನಾವು. ಮಸ್ತ್ ಐತ್ರಿ. ಅದು ಇನ್ನೂ ಲೇಟ್ ಆಗ್ಬೇಕಿತ್ತು, ಮಸ್ತ್ ಕಾಣ್ತೈತಿ ವ್ಯೂ. ಉಣಕಲ್ ಕೆರಿ ಹುಬ್ಳಿ ಎಲ್ಲ ಪೂರಾ ಕಾಣ್ತೈತಿ. ಮಸ್ತ್ ಐತಿ, ಅಡ್ಡಿ ಇಲ್ಲ ಪ್ಲೇಸ್. ಈ ವ್ಯೂ ಪಾಯಿಂಟ್ ನೋಡಕ್ ಬರಲಿಲ್ಲ ಅಂದ್ರೆ ನೀವು ಈ ಪಾರ್ಕ್ನ ಎಕ್ಸ್ಪ್ಲೋರ್ ಮಾಡಕ್ ಬರ್ಬೇಕು, ಮಸ್ತ್ ಐತಿ. ಈಗ ಟೈಮ್ 5 ಗಂಟೆ ಹಾಕೊಂಡೈತಿ. ಈಗ ಸಾಕ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, subscribe ಮಾಡಿರಿ. ಧನ್ಯವಾದಗಳು.